ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನಾವು ಮತ್ತೊಂದು ರಿಯಲ್ ಆಪ್ಷನ್ ಎಂಟ್ರಿ ನೋಡಿ. ಇವರ ಒಂದು rank sixty one thousand five thirty one ಇದೆ. Category two A, two A category sixty one thousand five thirty one rank ಇದೆ. ಇವರಿಗೆ ಯಾವ ಕಾಲೇಜು ಸಿಗುತ್ತೆ ಅಂತ ನೋಡೋಣ. ನಾನು ಈ ವಿಡಿಯೋಗಳನ್ನು ಏಕೆ ಮಾಡ್ತಾ ಇದ್ದೀನಂದರೆ, ಬಹಳಷ್ಟು ಜನರಿಗೆ ಈ ಆಪ್ಷನ್ ಎಂಟ್ರಿಯಲ್ಲಿ ಕಾಲೇಜುಗಳು ಯಾವ ರೀತಿ ಅಲಾಟ್ ಆಗ್ತವೆ ಅಂತ ತುಂಬ ಕನ್ಫ್ಯೂಷನ್ ಇದೆ. ಮತ್ತು ಈಗಾಗಲೇ ನೀವು ಮಾಕ್ ರೌಂಡ್ಗಾಗಿ ಒಂದು ಆಪ್ಷನ್ ಎಂಟ್ರಿಯನ್ನು ಮಾಡಿದ್ದೀರಾ. ಇದರಲ್ಲಿ ನೀವು ಎಷ್ಟೇ ತಪ್ಪು ಮಾಡಿದರೂ ಕೂಡ ನಡೆಯುತ್ತೆ. ಈಗ ನೀವು ಏನು ಈ ಮಾಕ್ ರೌಂಡ್ ರಿಸಲ್ಟ್ ಬಂದ ನಂತರ ರಿಯಲ್ ರೌಂಡ್ಗಾಗಿ ಒಂದು ಫಸ್ಟ್ ರೌಂಡ್ ರಿಯಲ್ಗ ರೌಂಡ್ಗಾಗಿ ಎಂಟ್ರಿ ಮಾಡ್ತಿರಲ್ಲ, ಅದು ತುಂಬ ಮುಖ್ಯ ಆಗಿರ್ತದೆ. ಆಮೇಲೆ ನಿಮಗೆ ಕಾಲೇಜುಗಳನ್ನು ಆ್ಯಡ್ ಮಾಡಲಿಕ್ಕೆ ಕೊಡೋದಿಲ್ಲ, ಕೇವಲ ನೀವು ಮೇಲೆ ಕೆಳಗೆ ಅಷ್ಟೇ ಮಾಡ್ಬೋದಾಗಿರುತ್ತದೆ. ಆದ ಕಾರಣ ನೀವು ಆಪ್ಷನ್ ಎಂಟ್ರಿ ಯಾವ ರೀತಿ ಇರ್ತದೆ, ಕಾಲೇಜುಗಳು ಯಾವ ರೀತಿ ನಮಗೆ ಸಿಲೆಕ್ಟ್ ಆಗ್ತವೆ ಅನ್ನೋದನ್ನು ತಿಳಿದುಕೊಂಡು ಸರಿಯಾಗಿ ಆಪ್ಷನ್ ಎಂಟ್ರಿಯನ್ನು ಮಾಡಬೇಕು. ಈ ಒಂದು ಆಪ್ಷನ್ ಎಂಟ್ರಿ ಲಿಸ್ಟ್ಗಳನ್ನು ನೋಡಿ ಯಾವ ರೀತಿ ನಮಗೆ ಕಾಲೇಜುಗಳು ಅಲಾಟ್ ಆಗ್ತವೆ ಅನ್ನೋದು ನಿಮಗೆ ಗೊತ್ತಾಗಲಿ ಅಂತ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಯಾರಿಗಾದರೂ ತಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಬಹಳಷ್ಟು ಮಿಸ್ಟೇಕ್ಗಳಿವೆ, ನಮಗೆ ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು ಅಂತ ತಿಳಿತಾ ಇಲ್ಲ ಅಂತಂದರೆ, ನಾನು ಈಗಾಗಲೇ ಹೇಳಿದಂತೆ ತ್ರೀ ಹಂಡ್ರೆಡ್ ರುಪೀಸ್ ಫೋನ್ಪೇ ಮಾಡಿ ನೀವು ಯಾವ ರೀತಿ ಯಾವ ಕಾಲೇಜುಗಳನ್ನು ಹಾಕೋಬೇಕು ಅನ್ನುವಂಥ ಲಿಸ್ಟನ್ನು ತೊಗೋಬೋದು ಮತ್ತು ಈಗಾಗಲೇ ನೀವು ಹಾಕಿರುವಂಥ ಆಪ್ಷನ್ ಎಂಟ್ರಿ ಲಿಸ್ಟನ್ನು ಕೂಡ ಚೆಕ್ ಮಾಡಿಸ್ಕೊಳ್ಬೋದು. ಈಗ ನೋಡಿ, ಒಂದು sixty one thousand five thirty one two A category rank ಇರುವಂಥದ್ದು. ಇವರು ಏನು ಇದರಲ್ಲಿ ಸ್ಪೆಷಲ್ ಇದೆ ಅಂದರೆ, ತುಂಬ ನೀಟಾಗಿ ಹಾಕ್ಕೊಂಡಿದ್ದಾರೆ. Electronics and communication engineering E and C ಮಾತ್ರ ಹಾಕಿದ್ದಾರೆ. ಮತ್ತು ಎಲ್ಲರಂತೆ ಇವರು ಆರ್ ವಿ ಕಾಲೇಜಿಂದ ಹಾಕ್ತಾ ಹೋಗಿಲ್ಲ. ಅದು ಒಂದು ಇಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ. ಎಲ್ಲರೂ ಆರ್ ವಿ, ಪೆಸೆಟು, ಬಿ ಎಮ್ ಎಸ್ಸು ಅಂತ ಹೀಗೆ ಹಾಕ್ತಾ ಹೋಗ್ತಾರೆ. ಆದರೆ ಇವರು ಮಾತ್ರ ಹಾಗೆ ಹಾಕಿಲ್ಲ. ಬಹುಶಃ ಬೆಳಗಾವಿ ಸಮೀಪದವರು ಆದ ಕಾರಣ ಇವರು ಕೆ ಎಲ್ ಎಸ್ ಗೋಗ್ಟೆ ಹಾಕಿದ್ದಾರೆ. ಇಲ್ಲಿ ಬೆಳಗಾವದ ಕೆ ಎಲ್ ಎಸ್ ಗೋಗ್ಟೆಯನ್ನು ಇ ಎನ್ ಸಿ ಹಾಕಿದ್ದಾರೆ. ಅದು ಒಂದು ಒಳ್ಳೆ ಕಾಲೇಜು ನಾರ್ತ್ ಸೈಡಲ್ಲಿ. ಅದನ್ನು ಬಿಟ್ಟರೆ ಇವರು ನೆಕ್ಸ್ಟು ರೇವಾ ಯೂನಿವರ್ಸಿಟಿ ಹಾಕಿದ್ದಾರೆ. ನೋಡಿ, ತಮ್ಮ rank sixty one thousand five thirty one ಇರೋದ್ರಿಂದ ಅವರು R V college, B M S ಇಂಥ ಕಾಲೇಜುಗಳ ಸುದ್ದಿಗೆ ಹೋಗಿಲ್ಲ. ಅವರು ರೇವಾ ಯೂನಿವರ್ಸಿಟಿ ಹಾಕಿದ್ದಾರೆ ಸೆಕೆಂಡು. ಎಲ್ಲ ನೋಡಿ, ಇ ಎನ್ ಸಿ ಮಾತ್ರ ಹಾಕ್ಕೊಂಡಿದ್ದಾರೆ. ಇ ಎನ್ ಸಿ ಮಾತ್ರ ಹಾಕ್ಕೊಂಡಿದ್ದಾರೆ. ಯಾರು ಇ ಎನ್ ಸಿ ತೊಗೋಬೇಕಂತೀರಿ ಅವ್ರಿಗೆ ಈ ವಿಡಿಯೋ ತುಂಬ ಉಪಯುಕ್ತ ಆಗ್ತದೆ. ನಿಮ್ಮ ರ್ಯಾಂಕು ಕೂಡ ಅರವತ್ತು ಸಾವಿರ ಆಸ್ಪಾಸ್ನಲ್ಲಿದ್ದರೆ ನಿಮಗೆ ಇದು ತುಂಬ ಉಪಯುಕ್ತ ಅಂದ್ಕೊಂಡಿದ್ದೀನಿ. Next J S S Academy of Technical Education, J S S A T E ಹಾಕಿದ್ದಾರೆ. ನಂತರ C M R Institute of Technology ನೋಡಿ, C M R I T C M R I T ಹಾಕಿದ್ದಾರೆ. ನಂತರ ದಯಾನಂದ್ ಸಾಗರ್ ಯೂನಿವರ್ಸಿಟಿ ನೋಡಿ, ಎಲ್ಲದರಲ್ಲೂ E and C E and C ಹಾಕ್ತಾ ಹೋಗಿದ್ದಾರೆ. ನಂತರ S J B Institute of Technology Bengaluru, ನಂತರ ಆಚಾರ್ಯ ಹಾಕಿದ್ದಾರೆ, ಎಮ್ ವಿ ಜೆ ಹಾಕಿದ್ದಾರೆ, K L E Technological University Belagavi campus ಅದನ್ನು ಹಾಕಿದ್ದಾರೆ, ಮತ್ತು ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಹಾಕಿದ್ದಾರೆ, ಗ್ಲೋಬಲ್ ಅಕಾಡೆಮಿ ಹಾಕಿದ್ದಾರೆ, ಆಕ್ಸ್ಫರ್ಡ್ ಕಾಲೇಜ್ ಹಾಕಿದ್ದಾರೆ, Alliance University, Presidency University, Rajarajeshwari College of Engineering. ನೋಡಿ, ಇವನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಇವ್ರದ್ದು ಲಿಸ್ಟ್ ಏನು ತುಂಬ ದೊಡ್ಡದಿಲ್ಲ, ಸಣ್ಣದಿದೆ, ಆದ ಕಾರಣ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಬಾಳೆಕುಂದ್ರಿ ಕಾಲೇಜ್ ಇದೆ ಬೆಳಗಾವದಲ್ಲಿ, ಅದನ್ನು ಹಾಕಿದ್ದಾರೆ. ಮತ್ತು ಅಂಗಡಿ ಕಾಲೇಜ್ ಹಾಕಿದ್ದಾರೆ ಬೆಳಗಾವದಲ್ಲಿ. Next A M C Engineering College ಬೆಂಗಳೂರಲ್ಲಿ ಹಾಕ್ಕೊಂಡಿದ್ದಾರೆ. ಈ ಅಂಗಡಿ ಕಾಲೇಜನ್ನು ಹಾಕಬಾರ್ದಾಗಿತ್ತು, ಇವರು ಹಾಕ್ಕೊಂಡಿದ್ದಾರೆ. ಇದು ತುಂಬ ದೂರ ರ್ಯಾಂಕ್ನಲ್ಲಿ ಇರುವಂಥ ಕಾಲೇಜು, ಇರಲಿ. ಈಗ ಇವ್ರಿಗೇನು ಇದು ಪ್ರಾಬ್ಲಮ್ ಆಗೋದಿಲ್ಲ. ಯಾವ ರೀತಿ ಯಾವ ಕಾಲೇಜ್ ಅಲಾಟ್ ಆಗ್ತದೆ ಅಂತ ನೋಡೋಣ. ಮತ್ತು ನೈನ್ಟೀನ್ತಲ್ಲಿ ಡಾನ್ ಬಾಸ್ಕೋ ಹಾಕಿದ್ದಾರೆ, ಟ್ವೆಂಟಿಯತ್ ಸಪ್ತಗಿರಿ ಹಾಕಿದ್ದಾರೆ, twenty one Atria, twenty two East Point, ಮತ್ತು ಇಲ್ಲಿ ಟ್ವೆಂಟಿ ತ್ರೀಯಲ್ಲಿ East West Institute of Technology Bengaluru ಹಾಕಿದ್ದಾರೆ. East West Institute of Technology Bengaluru ಹಾಕಿದ್ದಾರೆ. ಈಗ ಇವರಿಗೆ ಯಾವ ಕಾಲೇಜ್ ಸಿಗುತ್ತೆ ಅಂತ ನೋಡೋಣ. ಇಷ್ಟಿಗೆ ಮುಗಿಸಿದ್ದಾರೆ ಇವರು. ಕೇವಲ ನೋಡಿ ಟ್ವೆಂಟಿ ತ್ರೀ ಆಪ್ಷನ್ ಹಾಕಿದ್ದಾರೆ, ನೂರಾರು ಆಪ್ಷನ್ಗಳನ್ನು ಹಾಕ್ತಾ ಹೋಗಿಲ್ಲ, ನೀಟಾಗಿ ಒಂದು ಟ್ವೆಂಟಿ ತ್ರೀ ಆಪ್ಷನ್ಗಳನ್ನು ಮಾತ್ರ ಹಾಕಿದ್ದಾರೆ. ಇಲ್ಲಿ ನೋಡಿ, ನಾನು ಈಗಾಗಲೇ ತೋರಿಸಿದಂತೆ Gogte, Reva, J S S, C M R, Dayananda Sagar University. ಇದಾದ ನಂತರ ಇವರು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ಕಾಯ್ದಿದ್ದ ಆದರೆ ಇವರಿಗೆ S J B Institute of Technology Bengaluru ನೋಡಿ, ಇವರ ಒಂದು ಅರವತ್ತೊಂದು ಸಾವಿರ ರ್ಯಾಂಕಿಗೆ ಟೂ ಎ ಕ್ಯಾಟಗರಿಗೆ S J B Institute of Technology Bengaluru ಆರನೇ ಕಾಲೇಜು ಸಿಗುವ ಸಾಧ್ಯತೆ ಇದೆ. ಅದು ಬಿಟ್ಟರೆ ಆಚಾರ್ಯ ಸಿಗುತ್ತೆ, ಮತ್ತು M V J college M V J college ಸಿಗುತ್ತೆ. ನೋಡಿ, ಈ ಮೂರು ಕಾಲೇಜುಗಳಲ್ಲಿ ಇವರಿಗೆ ಕಾಲೇಜು ಅಲಾಟ್ ಆಗುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿದೆ, ಈ ಒಂದು ಮೇಲಿಂದ ಸಿಸ್ಟಮ್ ಚೆಕ್ ಮಾಡ್ತಾ ಬಂದು ಯಾವಾಗ ಕಾಲೇಜ್ ಅಲಾಟ್ ಆಗುತ್ತೆ ಮುಂದೆ ಅದು ಏನು ಚೆಕ್ ಮಾಡೋದು ಬರೋದಿಲ್ಲ. ಈ ಒಂದು ಮೂರು ಎಸ್ ಜೆ ಬಿ, ಆಚಾರ್ಯ ಅಥವಾ ಎಮ್ ವಿ ಜೆ, ಈ ಮೂರು ಕಾಲೇಜುಗಳಲ್ಲೇ ಇವರಿಗೆ ಕಾಲೇಜು ಅಲಾಟ್ ಆಗುತ್ತೆ. ಆದರೆ ಏನು, ಇವರು ಸೆಕೆಂಡ್ ರೌಂಡ್ ಅಥವಾ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ಕಾಯಬೇಕು.
ಒಂದು ವೇಳೆ ಅಲ್ಲಿಯವರೆಗೆ ಅವ್ರು ಕಾಯಲಿಲ್ಲ ಅಂದರೆ ಯಾವ ಕಾಲೇಜುಗಳು ಅಲಾಟ್ ಆಗುತ್ತವೆ ಅಂತಂದರೆ ನಿಮಗೆ ಆಗ ಇವರಿಗೆ ಸಾಕಷ್ಟು ಸೇಫ್ ಆಪ್ಷನ್ಗಳು ಇಲ್ಲಿವೆ. ಇಲ್ಲಿ ಆಕ್ಸ್ಫರ್ಡ್ ಕಾಲೇಜು, ಅಲಯನ್ಸು, ಪ್ರೆಸಿಡೆನ್ಸಿ, ರಾಜರಾಜೇಶ್ವರಿ ನೋಡಿ, ಈ ಅಲಯನ್ಸು, ಪ್ರೆಸಿಡೆನ್ಸಿ ಎಲ್ಲ ರ್ಯಾಂಕಿಂಗು ಸ್ವಲ್ಪ ದೂರ ಇದ್ದಾವೆ. ಇದರಲ್ಲಿ ಯಾವುದಾದ್ರೂ ಫಸ್ಟ್ ರೌಂಡ್ನಲ್ಲಿ, ಮಾಕ್ ರೌಂಡ್ನಲ್ಲಿ ಇವೆಲ್ಲ ಅಲಾಟ್ ಆಗೋ ಚಾನ್ಸ್ ಇದೆ. ಆದರೆ ಇವರು ಸೆಕೆಂಡ್ ರೌಂಡು ಎಕ್ಸ್ಟೆಂಡೆಡ್ವರೆಗೆ ಕಾಯ್ದರೆ ಇವರಿಗೆ ಎಸ್ ಜೆ ಬಿ ಅಥವಾ ಆಚಾರ್ಯ ಎಮ್ ವಿ ಜೆ ಈ ಮೂರು ಕಾಲೇಜುಗಳಲ್ಲಿ ಒಂದು ಕಾಲೇಜು ಆರಾಮಾಗಿ ಅಲಾಟ್ ಆಗ್ತದೆ. ಇ ಎನ್ ಸಿ ಹಾಕೊಂಡವರು ಒಂದು ಏನನ್ನು ಗಮನಿಸಬೇಕಂದ್ರೆ ಇ ಎನ್ ಸಿ ಒಂದು ಒಂದು ರೌಂಡಿಂದ ರೌಂಡ್ಗೆ ಬಹಳಷ್ಟು ಅಂತರವನ್ನು ನಾವು ಕಾಣ್ತೀವಿ. ಇ ಎನ್ ಸಿಯಲ್ಲಿ ಒಂದು ಫಸ್ಟ್ ರೌಂಡ್ನಲ್ಲಿ ಟ್ವೆಂಟಿ ತೌಸಂಡ್ಗೆ ಸಿಗುವಂಥ ಕಾಲೇಜು ಸೆಕೆಂಡ್ ರೌಂಡ್ನಲ್ಲಿ ಫಾರ್ಟಿ ತೌಸಂಡಿಗೆ ಸಿಗ್ಬೋದು. ಥರ್ಡ್ ರೌಂಡಲ್ಲಿ ಅದರದ ಒಂದು ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಏಯ್ಟಿ ತೌಸಂಡ್ ಇದ್ದರೂ ಕೂಡ ಸಿಗ್ಬೋದು ಅಂತ ಸಾಕಷ್ಟು ಉದಾಹರಣೆಗಳು ನಮಗೆ ಕಂಡು ಬರ್ತವೆ. ಆದ ಕಾರಣ ಇ ಎನ್ ಸಿ ಯಾರು ತಗೋತಾರೆ ಅವರು ವೇಟ್ ಮಾಡಿದರೆ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ವೇಟ್ ಮಾಡಿದರೆ ಅವರಿಗೆ ಒಂದು ಒಳ್ಳೆಯ ಕಾಲೇಜು ಸಿಗ್ತದೆ. ಏಕೆಂದರೆ ಸಿ ಎಸ್ ಮತ್ತು ಅಲೈಡ್ ಬ್ರ್ಯಾಂಚ್ ಅಂತ ಹಾಗೆ ಅದಕ್ಕೆ ಅಷ್ಟೊಂದು ಕಾಂಪಿಟೇಷನ್ ಇಲ್ಲ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ಕಾಯಲಿ ಇ ಎನ್ ಸಿ ತೆಗೆದುಕೊಳ್ಳೋರು ಅಂದರೆ ಅವರಿಗೆ ತಮ್ಮ ರ್ಯಾಂಕಿಗೆ ಒಂದು ಒಳ್ಳೆಯ ಕಾಲೇಜು ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.